ಅದಕ್ಕಿಂತ ಮುಂಚೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಇದರಲ್ಲಿ 6, 7ನೇ ತರಗತಿ ಎಲ್ಲ ಅಭ್ಯಾಸಗಳನ್ನು ಬಿಡಿಸಲು ಪ್ರಯತ್ನಿಸ್ತಾ ಇರ್ತೇವೆ. ಈಗ 8ನೇ ತರಗತಿನೂ ಬಿಡಿಸೋಕ್ಕೆ ಪ್ರಯತ್ನಿಸ್ತಾ ಇರ್ತಾವೆ. ಒಂದನೇ ಪ್ರಶ್ನೆ ಓದೋಣ. ಕೆಳಗಿನವುಗಳ ಅನುಪಾತ ಕಂಡುಹಿಡಿಯಿರಿ. ಈ ಅಭ್ಯಾಸ 6 ಪ್ರಶ್ನೆಗಳಿದಾವೆ, ಸುಲಭ ಇದ್ದಾವೆ. ಕೆಳಗಿನವುಗಳ ಅನುಪಾತ ಕಂಡುಹಿಡಿಯಿರಿ. ಎ, ಪ್ರತಿ ಗಂಟೆಗೆ 15 ಕಿಲೋಮೀಟರ್ನಂತಿರುವ ಸೈಕಲ್ನ ಜವ ಹಾಗೂ ಪ್ರತಿ ಗಂಟೆಗೆ 30 ಕಿಲೋಮೀಟರ್ನಂತಿರುವ ಸ್ಕೂಟರಿನ ಜವ. ಎ, ಬಿ, ಸಿ ಇವುಗಳ ಅನುಪಾತ ಬರೀಬೇಕು. ಏನಿಲ್ಲ, ಅವು ಕೊಟ್ಟಿರ್ತಕ್ಕಂಥದ್ದನ್ನು ಅನುಪಾತದಲ್ಲಿ ಬರೆದ್ರೆ ಸಾಕು. ಸೈಕಲ್ನ ಜವ 15 ಕಿಲೋಮೀಟರ್ ಪ್ರತಿ ಗಂಟೆ ಇದೆ, ಸ್ಕೂಟರಿನ ಜವ 30 ಕಿಲೋಮೀಟರ್ ಪ್ರತಿ ಗಂಟೆ ಇದೆ. 15:30. ಇವೆರಡು ಭಾಗಾಕಾರ ರೀತಿಯ ಹೋಲಿಕೆ. ಅನುಪಾತ ಅಂದರೆ ಯಾವುದಾದ್ರೂ ಎರಡು ಒಂದೇ ರೀತಿಯ ಪರಿಮಾಣಗಳ ಭಾಗಾಕಾರ ರೀತಿ ಅಂದರೆ ಭಾಗಿಸ್ಬೋದು ಇವನ್ನ. ಒಂದೇ ಮಗ್ಗಿಂದ ಭಾಗ ಆದರೆ 15ರ ಮಗ್ಗಿಂದ ಭಾಗ ಆಗುತ್ತೆ. 15 ಒಂದಲೇ 15, 15 ಎರಡಲೇ 30, 1:2. ಅಂದರೆ ಸೈಕಲ್ಲಿನ ಸ್ಪೀಡ್ ಅಂದರೆ ಜವ 1 ಕಿಲೋಮೀಟರ್ ಇದ್ದರೆ ಸ್ಕೂಟರ್ನ ಜವ 2 ಕಿಲೋಮೀಟರ್ ಪ್ರತಿ ಗಂಟೆ ಆಗುತ್ತೆ ಅಂತ. ನೆಕ್ಸ್ಟ್ ಬಿನದು 5 ಮೀಟರ್ ಹಾಗೂ 10 ಕಿಲೋಮೀಟರ್. ಇಲ್ಲಿ 5 ಮೀಟರ್ ಅನ್ನೋದು ಇಲ್ಲಿ ಮೀಟರ್ನಲ್ಲಿದೆ ಇದ್ರ ಮಾನ, 10 ಕಿಲೋಮೀಟರ್ ಅನ್ನೋದು ಕಿಲೋಮೀಟರ್ನಲ್ಲಿದೆ. ಎರಡೂ ಮೀಟರ್ನಲ್ಲಿ ಮಾಡ್ಕೋಬೇಕು, ಆಮೇಲೆ ನಾವು ಅನುಪಾತದಲ್ಲಿ ಬರಿಬೇಕು. ಇಲ್ಲಿ ಕಿಲೋಮೀಟರ್ ಅಂದರೆ 1 ಕಿಲೋಮೀಟರ್ಗೆ 1000 ಮೀಟರ್, 10 ಕಿಲೋಮೀಟರ್ಗೆ 10,000 ಮೀಟರ್ ಆಗುತ್ತೆ. ಈಗ ಮೀಟರ್ ಮೀಟರ್ ಈಗ ಅನುಪಾತದಲ್ಲಿ ಬರಿಬೋದು. ಇಲ್ಲಿ 5, ಇಲ್ಲಿ 10,000. 5:10,000, ಇಂಗ್ಲೀಷ್ನಾಗೆ 5:10,000 ಅಂತ ಹೇಳ್ಬೋದು. ಈಗ 5ರ ಮಗ್ಗೆಗೆ ಇವೆರಡು ಭಾಗ ಆಗ್ತವೆ. 5 ಒಂದಲೇ 5, 5 ಎರಡಲೇ 10, 5 ಸೊನ್ನೆಲೆ 0, 5 0 0, 5 ಸೊನ್ನೆಲೆ 0, 1:2000. ನೆಕ್ಸ್ಟ್ 50 ಪೈಸೆ 5 ರೂಪಾಯಿ. ಇಲ್ಲೂ ಅಷ್ಟೇ ಮಾನಗಳು ಬೇರೆ ಇದ್ದಾವೆ. ಪೈಸೆಯಲ್ಲಿ ಒಂದಿದೆ, ರೂಪಾಯಿಲಿ ಒಂದಿದೆ. ಎರಡೂ ಪೈಸೆ ಮಾಡ್ಕೊಳ್ಳೋಣ. 1 ರೂಪಾಯಿಗೆ 100 ಪೈಸೆ, 5 ರೂಪಾಯಿಗೆ 500 ಪೈಸೆ. ಈಗ 50 ಪೈಸೆ 500 ಪೈಸೆಗೆ ನಾವು ಅನುಪಾತ ಬರಿಬಹುದು. 50:500. ಈ ಸೊನ್ನೆಗೂ ಈ ಸೊನ್ನೆಗೂ ಹೋಯ್ತು. 5 ಒಂದಲೇ 5, 5 ಹತ್ತಲೇ 50, 1:10. ಇಲ್ಲಿಗೆ ಒಂದನೇ ಲೆಕ್ಕದಲ್ಲಿರ್ತಕ್ಕಂಥ ABC ಲೆಕ್ಕಗಳು ಮುಗಿದ್ವು. ಈಗ ಎರಡನೇ ಪ್ರಶ್ನೆ ಓದೋಣ. ಕೆಳಗಿನ ಅನುಪಾತಗಳನ್ನು ಶೇಕಡಾ ಕ್ರಮದಲ್ಲಿ ಹೇಳಿರಿ. ಇಲ್ಲಿ 2 ಅನುಪಾತ ಇದ್ದಾವೆ, 3:4, 2:3. ಇದನ್ನು ಅನುಪಾತಗಳನ್ನು ಶೇಕಡಾ ಕ್ರಮದಲ್ಲಿ ಹೇಳಿರಿ ಅಂತ ಹೇಳಿರೋದ್ರಿಂದ 3:4ನ್ನ ನಾವು ಭಿನ್ನರಾಶಿ ರೂಪದಲ್ಲಿ ಬರೆದ್ರೆ ಇದು ಪೂರ್ವಪದ, ಇದು ಉತ್ತರ. ಪೂರ್ವಪದವನ್ನು ನಾವು ಅಂಶ ಮಾಡ್ತೀವಿ, ಇದು 4ನ್ನು ಛೇದ ಮಾಡ್ತೀವಿ, 4ನೇ 3 ಆಯಿತು. ಇದನ್ನು ಭಿನ್ನರಾಶಿನ ನಾವು ಶೇಕಡಾದಲ್ಲಿ ಬರೀಬೇಕಂದ್ರೆ ನಾವು ಇಂಟು 100ರಿಂದ ಗುಣಿಸ್ತೀವಿ. 4 1 4, 4 25 100, 25 3 75 ಶೇಕಡ ಆಯಿತು. ಇಂಟು 100ರಿಂದ ಗುಣಿಸ್ಬಿಟ್ರೆ ನಮಗೆ ಶೇಕಡ ಸಿಕ್ಕೋಗುತ್ತೆ. ಅದೇ 2:3, ಇದನ್ನು ನಾವು ಭಿನ್ನರಾಶಿಲಿ ಬರೆದ್ರೆ 3ನೇ 2 ಆಯಿತು. ನಾವು ಶೇಕಡಾದಲ್ಲಿ ಪರಿವರ್ತಿಸ್ಬೇಕಂದ್ರೆ ಇಂಟು 100 ಹಾಕಬೇಕು. ಇಲ್ಲಿ 3ರಿಂದ ಇವೆರಡು ಯಾವ ಭಾಗ ಆಗೋದಿಲ್ಲ, ಹಾಗಾಗಿ 100 2 200 ಅಂತ ಬರೆದ್ವಿ. ಕೆಳಗೆ 3. ನಾವು 3ರಿಂದ 200ನ್ನು ಭಾಗಿಸ್ತಾ ಹೋದರೆ 3 3 6 18, 20ರಾಗೆ 18 ಹೋದ್ರೆ ಇನ್ನೆರಡು ಉಳಿತು, ಪಕ್ಕದಾಗ 0 ಐತೆ. ಮತ್ತೆ 3 6 18, 20ರಾಗ 18 ಹೋದರೆ 2 ಉಳಿತು. 66 3ನೇ 2 ಶೇಕಡ ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ಭಾಗಿಸಿದ್ದು ಅರ್ಥ ಆಗಲಿಲ್ಲ ಅಂದರೆ 200ನ್ನ 3ರಿಂದ ಭಾಗಿಸ್ಕೊಳ್ರಿ. 3 6 18, 20ರಾಗ 18 ಹೋದರೆ ಇನ್ನು 2, ಇನ್ನು 0 ಉಳಿಸ್ಕೊಂಡು 20 ಆಯಿತು. 3 6 18, ಇಲ್ಲಿ ಮತ್ತೆ 2 ಉಳಿತು. ನೋಡಿರಿ, ಇದು ಭಾಗಲಬ್ಧ 66, ಶೇಷ ಛೇದ ಹಂಗೆ ಬರಿತೀವಿ, ಶೇಷ ಎಷ್ಟು ಉಳಿತೋ ಅಂಶದಲ್ಲಿ ಬರಿತೀವಿ. 66 3ನೇ 2 ಶೇಕಡ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಭಾಳ ಸುಲಭದ ಮಕ್ಕಳೇ, ಏನು ತೊಂದರೆ ಇಲ್ಲ. 25 ವಿದ್ಯಾರ್ಥಿಗಳಲ್ಲಿ 72% ಮಂದಿ ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿರುವರು. ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. ಈಗ ಟೋಟಲ್ ಇರೋ ವಿದ್ಯಾರ್ಥಿಗಳು, ಒಟ್ಟು ಇರೋ ವಿದ್ಯಾರ್ಥಿಗಳು 25. ಇದರಲ್ಲಿ ಗಣಿತದಲ್ಲಿ ಆಸಕ್ತಿ ಹೊಂದಿರುವವರು ಎಷ್ಟು? 72%. ಅಂದರೆ 100ಕ್ಕೆ, ಅಂದರೆ 100ರಲ್ಲಿ 72 ಮಂದಿ ಗಣಿತದಲ್ಲಿ ಆಸಕ್ತಿ ಹೊಂದಿದ್ದಾರೆ. ಆಸಕ್ತಿ ಹೊಂದಿಲ್ಲದವರ ಶೇಕಡ ಅಂದರೆ 100ರಾಗೆ ಇನ್ನು 72 ಕಳೆದ್ರೆ ಇನ್ನು 28% ಆಸಕ್ತಿ ಹೊಂದಿಲ್ಲದವರು. ಇದು 100ಕ್ಕೆ, ಇದು 100ಕ್ಕೆ 28 ಅಂತ. ಆಸಕ್ತಿ ಹೊಂದಿಲ್ಲದವರ ಸಂಖ್ಯೆ. ಈಗ ಟೋಟಲ್ ವಿದ್ಯಾರ್ಥಿಗಳು 25ಕ್ಕೆ ಎಷ್ಟು ಅಂತ ಕಂಡುಹಿಡಿಬೇಕು. 25ರ 28%. ಇಲ್ಲಿ ರಾ ಅಂದರೆ ವಿಶಿಷ್ಟ ಗುಣಾಕಾರ ಅಂತ ಹೇಳ್ತೀವಿ, 25 ಹಂಗೆ ಬರ್ತೀವಿ. ರಾ ಅಂದರೆ 8, 28% ಅಂದರೆ 100ಕ್ಕೆ 28. ಇಲ್ಲಿ ಭಾಗಿಸ್ಬೋದು 25 100, 25 1 25, 25 4 100, 4 1 4, 4 7 28. ಎಷ್ಟು ಬಂತು? 7. 7 ಜನ ಗಣಿತದಲ್ಲಿ ಆಸಕ್ತಿ ಹೊಂದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಲೆಕ್ಕಕ್ಕೆ ಹೋಗೋಣ. ಫುಟ್ಬಾಲ್ ತಂಡವೊಂದು ಆಡಿದ ಒಟ್ಟು ಪಂದ್ಯಗಳಲ್ಲಿ 10 ಪಂದ್ಯಗಳನ್ನು ಗೆದ್ದಿದೆ.
ಅವರ ಗೆಲುವಿನ ಶೇಕಡ ಪ್ರಮಾಣವು 40 ಆದರೆ ಅವರು ಆಡಿದ ಒಟ್ಟು ಪಂದ್ಯಗಳು ಎಷ್ಟು ಅಂತ. ಈಗ ಅವರು ಆಡಿದ ಒಟ್ಟು ಪಂದ್ಯಗಳಲ್ಲಿ 10 ಪಂದ್ಯಗಳನ್ನು ಗೆದ್ದಿದೆ. ಆ ಒಂದು ಶೇಕಡ ಪ್ರಮಾಣ 40 ಅಂತ ಹೇಳಿದ. ಫುಟ್ಬಾಲ್ ತಂಡದ ಗೆಲುವಿನ ಶೇಕಡ ಪ್ರಮಾಣ 40 ಅಂದರೆ 100ಕ್ಕೆ 40. ಇದೆಷ್ಟು ಪಂದ್ಯಗಳು? 10 ಅಂತ, 10 ಪಂದ್ಯಗಳು. ಈಗ ಸೋಲಿನ ಶೇಕಡ ಪ್ರಮಾಣ ಎಷ್ಟು? ಈಗ 40 ಗೆಲುವಿನ ಪ್ರಮಾಣ ಅಂದರೆ ಇನ್ನು ಉಳಿದಿದ್ದು 60 ಸೋಲಿನ ಪ್ರಮಾಣ. ಈಗ 40ಕ್ಕೆ 10 ಆದರೆ ಸೋಲಿನ ಪಂದ್ಯಗಳು ಎಷ್ಟು? 40ಕ್ಕೆ 10 ಆದರೆ 60ಕ್ಕೆ ಎಷ್ಟು ಅಂತ ನಾವು ಹಿಂಗೆ ಈ ರೀತಿ ಬರಬೇಕು. 40ಕ್ಕೆ 10 ಆದರೆ 40 ಕೆಳಗೆ 10 ಮೇಲೆ ಇಂಟು 60 ಶೇಕಡಾಗೆ ಎಷ್ಟು ಸೋಲು? 60% ಅಲ್ಲ. ಈ ಸೊನ್ನೆಗೂ ಈ ಸೊನ್ನೆಗೂ ಹೋಯಿತು. 2 ಮೂರಲೆ 6, 2 ಎರಡಲೆ 4, 2 ಒಂದಲೆ 2, 2 ಐದಲೆ 10. ಇಲ್ಲಿ ಎಷ್ಟು ಉಳೀತು? 5 ಇಂಟು 3 ಗುಣಿಸ್ಬೇಕು. 5 ಮೂರಲೆ 15. 15 ಪಂದ್ಯಗಳು ಸೋಲಿನ ಪಂದ್ಯಗಳು. ಹಾಗಾದರೆ ಒಟ್ಟು ಆಡಿದ ಪಂದ್ಯಗಳು ಎಷ್ಟು? ಗೆಲುವಿನ ಪಂದ್ಯಗಳು ಎಷ್ಟು? 10. ಸೋಲಿನ ಪಂದ್ಯಗಳು ಎಷ್ಟು? 15. 10 15 ಎಷ್ಟಾಯಿತು? 25 ಪಂದ್ಯಗಳು ಒಟ್ಟು ಅವರು ಆಡಿದ್ದಾರೆ ಫುಟ್ಬಾಲ್ ತಂಡದ ಆಟಗಾರರು. ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಹೋಗೋಣ. ಚಮೇಲಿಯು ತನ್ನಲ್ಲಿರುವ ಹಣದಲ್ಲಿ 75% ಖರ್ಚು ಮಾಡಿದ ನಂತರ ಅವಳ ಬಳಿ 600 ರೂಪಾಯಿ ಉಳಿದಿದ್ದರೆ ಪ್ರಾರಂಭದಲ್ಲಿ ಆಕೆಯ ಬಳಿ ಇದ್ದ ಹಣವೆಷ್ಟು ಅಂತ. ಅವಳು 75% ಖರ್ಚು ಮಾಡಿದಾಳೆ. ಚಮೇಲಿ ಬಳಿ ಉಳಿದ ಹಣ ಅಂದರೆ ಈಗ ಅವರು ಶೇಕಡಾದಲ್ಲಿ ಕೊಟ್ಟಿರೋದ್ರಿಂದ 100ರಲ್ಲಿ 75 ಹೋದರೆ ಇನ್ನು 25% ಆಯಮ್ಮ ಉಳಿತಾಯ ಮಾಡ್ತಾಳೆ. 75% ಖರ್ಚು ಮಾಡಿದರೆ 25% ಉಳಿತಾಯ ಮಾಡ್ತಾಳೆ. ಉಳಿತಾಯ ಮಾಡಿದ್ದ ಹಣ ಎಷ್ಟು? 25% = 600 ರೂಪಾಯಿ ಉಳಿತಾಯ ಮಾಡಿದ್ದು. ಇನ್ನು ಉಳಿದಿದ್ದು 75% ದುಡ್ಡು ಎಷ್ಟಪ್ಪ ಅಂದರೆ 25ಕ್ಕೆ 600 ಆದರೆ ಇಂಟು 75ಕ್ಕೆ ಎಷ್ಟು ಅಂತ ಈ ರೀತಿ ಬರ್ಕೋಬೇಕು. 25ಕ್ಕೆ 600 ಆದರೆ 75ಕ್ಕೆ ಎಷ್ಟು? 25 ಒಂದಲೇ 25, 25 ಮೂರಲೆ 75, 3 ಆರಲೆ 18, ಇವೆರಡು ಸೊನ್ನೆ ಹಂಗೆ ಬರೆದ್ವಿ. 1800 ಏನಿದು ಖರ್ಚು ಮಾಡಿದ ಹಣ, ಇದು ಉಳಿತಾಯ ಮಾಡಿದ್ದ ಹಣ. ಆಕೆಯ ಬಳಿ ಇದ್ದ ಒಟ್ಟು ಹಣ ಎಷ್ಟು? ಉಳಿತಾಯ ಮಾಡಿದ್ದು 600, ಖರ್ಚು ಮಾಡಿದ್ದು 1800, ಟೋಟಲ್ಲು 2400 ರೂಪಾಯಿ. ಅರ್ಥ ಆಯ್ತಾ ಮಕ್ಕಳೇ? ನೆಕ್ಸ್ಟ್, ಪ್ರಶ್ನೆ ಆರನೇದು, ಲಾಸ್ಟ್ನೇದು. ಒಂದು ಪಟ್ಟಣದಲ್ಲಿನ 60% ಜನರು ಕ್ರಿಕೆಟ್, 30% ಜನರು ಫುಟ್ಬಾಲ್ ಹಾಗೂ ಉಳಿದವರು ಇತರೆ ಆಟಗಳನ್ನು ಇಷ್ಟಪಟ್ಟರೆ ಆಗ ಶೇಕಡ ಎಷ್ಟು ಜನ ಇತರೆ ಆಟಗಳನ್ನು ಇಷ್ಟಪಡುತ್ತಾರೆ? ಜನರ ಒಟ್ಟು ಸಂಖ್ಯೆ 50 ಲಕ್ಷಗಳಾದರೆ ಪ್ರತಿಯೊಂದು ಆಟವನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎಕ್ಸಸೈಸ್ನಲ್ಲಿ ಮಾಡೋಣ. ಒಂದು ಪಟ್ಟಣ ಇದೆ, ಒಂದು ಸಿಟಿ ಇದೆ. ಆ ಸಿಟಿಯಲ್ಲಿ ಕ್ರಿಕೆಟನ್ನು ಇಷ್ಟಪಡೋರು 60% ಜನ, ಫುಟ್ಬಾಲನ್ನು ಇಷ್ಟಪಡುವವರು 30% ಜನ. ಟೋಟಲ್ 60 30 90% ಆಯಿತು. ಉಳಿದವರು ಎಷ್ಟು? 10% ಇವರು ಇತರೆ ಆಟಗಳನ್ನು ಇಷ್ಟಪಡ್ತಾರೆ. ಉಳಿದವರು ಎಷ್ಟು? 10% ಜನ. ಈಗ ಅಲ್ಲಿ ಸಿಟಿಯಲ್ಲಿ ಜನರ ಒಟ್ಟು ಸಂಖ್ಯೆ ಎಷ್ಟಿದೆ? 50 ಲಕ್ಷ ಇದೆ. 50 ಲಕ್ಷದಲ್ಲಿ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ, ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ ಎಷ್ಟು? 60% ಅಂದರೆ 100ಕ್ಕೆ 60 ಇಂಟು 50 ಲಕ್ಷ, 50 ಲಕ್ಷಕ್ಕೆ ಎಷ್ಟು ಅಂತ. 100ಕ್ಕೆ 60 ಆದರೆ 50 ಲಕ್ಷಕ್ಕೆ ಎಷ್ಟು ಅಂತ. ಇಲ್ಲಿ ನಾವು 51ಲೆ 50, 52ಲೆ 100, 2 1ಲೆ 2, 2 3ಲೆ 6, 2 0ಲೆ 0, 31ಲೆ 30, 30 ಲಕ್ಷ. ಕ್ರಿಕೆಟ್ ಇಷ್ಟಪಡುವವರು 30 ಲಕ್ಷ. ಫುಟ್ಬಾಲ್ ಆಡುವವರ ಸಂಖ್ಯೆ, ಫುಟ್ಬಾಲ್ ಆಡುವವರ ಸಂಖ್ಯೆ 30% ಅಂದರೆ 100ಕ್ಕೆ 30 ಇಂಟು 50 ಲಕ್ಷಕ್ಕೆ ಎಷ್ಟು ಅಂತ. 51ಲೆ 50, 52ಲೆ 100, 2 1ಲೆ 2, 2 1ಲೆ 2, 2 5ಲೆ 10, 2 15ಲೆ 30 ಅಂತ. 15 1ಲೆ 15 ಲಕ್ಷ. ಫುಟ್ಬಾಲ್ ಆಡುವವರ ಸಂಖ್ಯೆ 15 ಲಕ್ಷ. ಇತರೆ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆ 10% ಅಂದರೆ 100ಕ್ಕೆ 10 ಇಂಟು 50 ಲಕ್ಷಕ್ಕೆ ಎಷ್ಟಂತ. ಇಲ್ಲಿ 51ಲೆ 50, 52ಲೆ 100, 2 1ಲೆ 2, 2 2ಲೆ ಅಲ್ಲ 2 5ಲೆ 10, 5 1ಲೆ 5, 5 ಲಕ್ಷ. ಇತರೆ ಆಟಗಳನ್ನು ಇಷ್ಟಪಡುವವರ ಸಂಖ್ಯೆ 5 ಲಕ್ಷ. ಟೋಟಲ್ಲು 30 ಲಕ್ಷ ಕ್ರಿಕೆಟ್ ಇಷ್ಟಪಡುವವರು, 15 ಲಕ್ಷ ಫುಟ್ಬಾಲ್ ಇಷ್ಟಪಡುವವರು, ಇತರೆ ಆಟಗಳನ್ನು ಇಷ್ಟಪಡುವವರು 5 ಲಕ್ಷ. ಟೋಟಲ್ಲು 50 ಲಕ್ಷ ಆಯಿತು. ಇಲ್ಲಿಗೆ ಈ ಅಭ್ಯಾಸ ಮುಗೀತು ಮಕ್ಕಳೇ. ಭಾಳ ಸುಲಭ ಇದೆ, ಏನು ತೊಂದರೆ ಇಲ್ಲ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಅಭ್ಯಾಸ 8.2 ಹೇಳ್ಕೊಡ್ತೀನಿ. ಈ ಒಂದು ಲೆಕ್ಕಗಳು ಹೇಗೆ ಅರ್ಥ ಆದವು ಕಾಮೆಂಟ್ ಮಾಡಿ ಮಕ್ಕಳೇ.